ಹಿಂಗೆ ಇಮ್ಯಾಜಿನ್ ಮಾಡ್ರಿ ಅಥವಾ ಅನ್ಕೊಳ್ಳಿ, ನೀವು ತಾಜ್ ಮಹಲ್ ಮುಂದೆ ನಿಂತಿದ್ದೀರಾ. ನಿಮ್ಮ ಒಂದು ಕೈಯಲ್ಲಿ ಚಾಕ್ಲೇಟ್ ಇದೆ ಮತ್ತೆ ಇನ್ನೊಂದು ಕೈಯಲ್ಲಿ ಬಾಳೆಹಣ್ಣಿದೆ ಅಂತ. ಆದರೆ ಇವೆರಡು ಸ್ವೀಟ್ ಆಗಿರ್ತವೆ, ಹೌದಾ? ಆದರೆ ನಿಮ್ಮ ಬಾಡಿ ಇವನ್ನ ಬೇರೆ ಥರನೇ ನೋಡುತ್ತೆ. ಯಾಕೆ ಗೊತ್ತಾ? ಆದರೆ ಇವೆರಡರಲ್ಲೂ ಒಂದು ಸಕ್ಕರೆ ಥರ ಫಾಸ್ಟಾಗಿ ಬೈಕ್ ಥರ ಇದೆ, ಆದರೆ ಇನ್ನೊಂದು ಟ್ರಾಫಿಕಲ್ಲಿ ಸಿಗಾಕೊಂಡಿರೋ ಕಾರ್ ಥರ ಇದೆ. ಯಾಕೆ ನಿಮ್ಮ ಬಾಡಿ ಈ ಥರ ನೋಡ್ತೈತೆ ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ಈ reducingsugar ಮತ್ತು nonreducingsugar ಅಂದರೆ ಏನು ಅಂತಲೂ ಹೇಳಿದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ಒಂದು ಕಾಲದಲ್ಲಿ ಗ್ಲೂಕೋ ಅಂತ ಒಬ್ಬ ಹುಡುಗ ಇದ್ದ. ಆ ಹುಡುಗ ಅವನ ಒಂದು ಕೈನ ಯಾವಾಗಲೂ ಫ್ರೀಯಾಗಿ ಹಿಡ್ಕೊಂತಿದ್ದ. ಇದರಿಂದ ಅವನು ಬೇರೆಯವರಿಗೆ ಆರಾಮಾಗಿ ಹೆಲ್ಪ್ ಮಾಡ್ತಿದ್ದ. ಇದರಿಂದ ಅವನು ಬೇರೆಯವರಿಗೂ ಕೂಡ ಶಕ್ತಿ ಕೊಡ್ತಿದ್ದ. ಇದರಿಂದನೇ ಅವನು ತನ್ನ ಎಕ್ಸಾಮಲ್ಲಿ ಕೂಡ ಆರಾಮಾಗಿ ಪಾಸ್ ಆಗ್ತಿದ್ದ. ಇವೆಲ್ಲ ಸಕ್ಕರೆ ಕಡಿಮೆ ಮಾಡೋದ್ರಿಂದ ಆಗ್ತಿತ್ತು.
ಆಗ ವಿಷಯ.
ಎಕ್ಸಾಂಪಲ್ ನೋಡೋದಾದ್ರೆ ಈ ಗ್ಲೂಕೋಸ್ ಅನ್ನೋದು ಹಣ್ಣು ಮತ್ತೆ ಹಾಲು ಮತ್ತೆ ಜೇನುತುಪ್ಪದಲ್ಲಿ ಕೂಡ ಇದು ಇರುತ್ತೆ. ನೋಡಿ, ನಿಮಗೆ ಸುಸ್ತಾಗಿ ನೀವೇನಾದರೂ ಬಾಳೆಹಣ್ಣು ತಿಂದ್ರೆ ಈ ಗ್ಲೂಕೋಸು ನಿಮ್ಮ ಬ್ಲಡ್ ಒಳಗೆ ನುಗ್ಗಿ ನಿಮಗೆ ಗ್ಲೂಕೋ ತರ ಹೆಲ್ಪ್ ಮಾಡುತ್ತೆ. ಅಂದ್ರೆ ಆ ಹುಡುಗ ಗ್ಲೂಕೋ ತರ ಇನ್ನೊಂದು ಹ್ಯಾಂಡ್ ಇಂದ ನಿಮಗೆ ಹೆಲ್ಪ್ ಮಾಡ್ತಾನೆ, ಅಂದ್ರೆ ಶಕ್ತಿ ಕೊಡ್ತಾನೆ ಅಂತ ನೀವು ತಿಳ್ಕೊಬಹುದು. ಅದಕ್ಕೆ ನೋಡಿ, ವಿರಾಟ್ ಕೊಹ್ಲಿ ಆಗಿರ್ಬೋದು ಅಥವಾ ಉಸೇನ್ ಬೋಲ್ಟ್ ಆಗಿರ್ಬೋದು, ಅವ್ರು ಓಡೋಕ್ಕಿಂತ ಮುಂಚೆ ಈ ಹಣ್ಣುಗಳನ್ನ ತಿಂತಾರೆ. ಯಾಕಂತಂದ್ರೆ ತಕ್ಷಣನೇ ಎನರ್ಜಿ ಸಿಗ್ಲಿ ಅಂತ. ಇವಾಗ ನಾವು ಇವನ್ ಇನ್ನೊಬ್ಬ ಫ್ರೆಂಡ್ನ ಮೀಟ್ ಮಾಡೋಣ. ಇವನ ಹೆಸರು ಸುಕ್ರೋ ಅಂತ. ಅದೇ ಇವನು ನಿಮ್ ಟೀಯಲ್ಲಿರೋ ಸಕ್ಕರೆ. ಆದ್ರೆ ಇವನು ಒಂಥರ ಡಿಫ್ರೆಂಟ್. ಇವನ್ ಎರಡು ಕೈಗಳು ಯಾವಾಗ್ಲೂ ಬ್ಯುಸಿ ಆಗಿರ್ತವೆ ಅವ್ರ ಫ್ರೆಂಡ್ಸ್ನ ಟೈಟ್ ಆಗಿ ಇಟ್ಕೊಳಕ್ಕೆ. ಅದಕ್ಕೋಸ್ಕರ ಇವನ್ ಯಾರಿಗೂ ಕೂಡ ಡೈರೆಕ್ಟ್ ಆಗಿ ಅಂದ್ರೆ ನೇರವಾಗಿ ಸಹಾಯ ಮಾಡಕ್ ಆಗಲ್ಲ. ಇದೇ nonreducingsugar. ಅಂದ್ರೆ ತಕ್ಷಣ ಅಂದ್ರೆ ಇನ್ಸ್ಟೆಂಟ್ ಆಗಿ ಎನರ್ಜಿ ಸಿಗಲ್ಲ, ಸಿಗುತ್ತೆ ಬಟ್ ಸ್ವಲ್ಪ ಲೇಟ್ ಆಗುತ್ತೆ. ಎಕ್ಸಾಂಪಲ್ ನೋಡೋದಾದ್ರೆ ಟೇಬಲ್ ಶುಗರ್ ಅಂದ್ರೆ ಸಕ್ಕರೆ. ಈ ಸಕ್ಕರೆನ ನಿಮ್ ಕಾಫಿ ಅಥವಾ ಟೀಗೆ ಸೇರಿಸಿದಾಗ ನಿಮಗೆ ತಕ್ಷಣನೇ ಎನರ್ಜಿ ಕೊಡಲ್ಲ. ನಿಮ್ಮ ಹೊಟ್ಟೆ ಮೊದಲು ಅದನ್ನ ಸಣ್ಣ ಸಣ್ಣ ಪೀಸ್ ಆಗಿ ಕಟ್ ಮಾಡುತ್ತೆ. ಅಂದ್ರೆ ಗ್ಲೂಕೋಸ್ ಯಾವುದು, ಫ್ರಕ್ಟೋಸ್ ಯಾವುದು ಅಂತ ಮೊದಲು ಕಟ್ ಮಾಡುತ್ತೆ. ಅದಾದ್ಮೇಲೆ ನಿಮಗೆ ಎನರ್ಜಿನ ಜನರೇಟ್ ಮಾಡುತ್ತೆ, ಅಂದ್ರೆ ಎನರ್ಜಿನ ಉತ್ಪತ್ತಿ ಮಾಡುತ್ತೆ. ಇದು ಹೇಗೆ ಅಂತಂದ್ರೆ ನೀವು ತಿನ್ನೋಕಿನ ಮುಂಚೆ ಪ್ಯಾಕೆಟ್ನ ಓಪನ್ ಮಾಡ್ದಂಗೆ.
ಆಗ ವಿಷಯ.
ಹಾಗಾದ್ರೆ ನೆಕ್ಸ್ಟ್ ಟೈಮ್ ಇಂದ ನೀವೇನಾದ್ರು ನಿಮ್ಮ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಇದ್ರೆ ಅಥವಾ ಅಥವಾ ನಿಮ್ಮ ಎಕ್ಸಾಮ್ಗಳಿಗೆ ತಕ್ಷಣ ನಿಮಗೆ ಎನರ್ಜಿ ಬೇಕಿದ್ರೆ ಈ ಜೇನುತುಪ್ಪ ಅಥವಾ ಹಣ್ಣುಗಳು, ಈ ಹಾಲನ್ನ ಸೇವಿಸ್ರಿ, ಅಂದ್ರೆ ಹಾಲನ್ನ ತಿನ್ರಿ. ಇದರಿಂದ ನಿಮಗೆ ತಕ್ಷಣ ಎನರ್ಜಿ ಸಿಗುತ್ತೆ. ಇಲ್ಲಪ್ಪ ನನಗೆ ರುಚಿಯಾಗಿರ್ಬೇಕು, ನಿಧಾನಕ್ಕೆ ಬೇಕಾದರೂ ಶಕ್ತಿ ಸಿಗ್ಲಿ ಅಂತಂದ್ರೆ ನೀವು ಆರಾಮಾಗಿ ಈ ಕೇಕು ಅಥವಾ ಟೀ ಕಾಫಿ ಇಂಥದ್ದುಗಳನ್ನು ಕುಡಿದ್ರೂ ಸಾಕು. ನೋಡಿ, ಇದರಿಂದ ನಮ್ಗೇನು ಯೂಸು ಅಂತ ನೀವು ಕೇಳಿದ್ರೆ, ಈ ಹಾಸ್ಪಿಟಲ್ಸ್ಗಳಲ್ಲಿ ಈ ಶುಗರ್ ಬಂದಿರುತ್ತಲ್ಲ, ಅಂದರೆ ಡಯಾಬಿಟಿಕ್ ಪೇಷಂಟ್ಸ್, ಇವರಿಗೆ ಇವರ ಯೂರಿನಲ್ಲಿ ಈ reducingsugar ಅಮೌಂಟ್ ಲೆವೆಲ್ನ ನೋಡೇ ನಿಮಗೆ ಶುಗರ್ ಬಂದಿದೆಯಾ ಅಥವಾ ಇಲ್ವಾ ಅಂತ ಚೆಕ್ ಮಾಡೋದು. ಅಂದರೆ ಈ ರೆಡ್ಯೂಸಿಂಗ್ ಶುಗರು ಎಲ್ಲೆಲ್ಲಿ ನಮಗೆ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗಿರುತ್ತೆ.
ಈ ವಿಡಿಯೋಯಿಂದ ನಿಮಗೆ ಸ್ವಲ್ಪನಾದರೂ ನಾಲೆಡ್ಜ್ ಬಂದರೆ ಅಥವಾ ಸ್ವಲ್ಪನಾದರೂ ಈ ಕಾನ್ಸೆಪ್ಟ್ ಅರ್ಥ ಆದರೆ ನಮಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅಥವಾ ನಿಮ್ಗೆ ಏನಾರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ. ನೋಡಿ, reducingsugar ಅಂತಂದರೆ ನೀವು ಇದನ್ನ ಹೀಗೆ ಅರ್ಥ ಮಾಡ್ಕೋಬೋದು. ಧಾರಾಳವಾದ ಮನ್ಸಿರೋ ಒಬ್ಬ ಫ್ರೆಂಡ್ ಅಂತ ತಿಳ್ಕೊಬೋದು. ಅವ್ನು ನಿಮ್ಮ ಕಷ್ಟಕ್ಕೆ ತಕ್ಷಣನೇ ಹೆಲ್ಪ್ ಆಗ್ತಾನೆ, ತಕ್ಷಣ ನಿಮಗೆ ಆ ಎನರ್ಜಿನ ಕೊಡ್ತಾನೆ. ಇವನನ್ನ ನಾವು reducingsugar ಅಂತ ಕರಿಬೋದು. ಅಂದರೆ ಈ ತಕ್ಷಣ ಹೆಲ್ಪ್ ಮಾಡೋ ಶುಗರ್ ಅಂದರೆ ಗ್ಲೂಕೋಸ್ನ ನಾವಿಲ್ಲಿ reducingsugar ಅಂತ ಕರಿತೀವಿ. ಇನ್ನು ಈ nonreducingsugar ಅಂತ ಅಂದ್ರೆ ಇವನು ಒಬ್ಬ ಫ್ರೆಂಡು, ಇವನ್ ಕೈಗಳು ಯಾವಾಗಲೂ ಲಾಕ್ ಆಗಿರುತ್ತೆ, ಅಂದ್ರೆ ಎರಡು ಕೈಗಳು ಲಾಕ್ ಆಗಿರ್ತವೆ. ಅಂದ್ರೆ ಅವ್ನು ಹೆಲ್ಪ್ ಮಾಡ್ತಾನೆ, ಬಟ್ ತಕ್ಷಣನೇ ಮಾಡಲ್ಲ, ಅವನಿಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ನಿಮ್ಮ ಬಗ್ಗೆ ಎಲ್ಲ ಯೋಚನೆ ಮಾಡಿ ದುಡ್ಡು ಕೊಡಬೇಕು ಬೇಡವೋ, ಅಥವಾ ನಿಮ್ಮ ಕಷ್ಟಕ್ಕೆ ಹೆಲ್ಪ್ ಆಗಬೇಕು ಬೇಡ, ಇವನ್ನೆಲ್ಲ ಯೋಚನೆ ಮಾಡಿ ಸ್ವಲ್ಪ ಟೈಮ್ ತಗೊಂಡು ಆಮೇಲೆ ಹೆಲ್ಪ್ ಮಾಡ್ತಾನೆ. ಬಟ್ ಹೆಲ್ಪ್ ಮಾಡ್ತಾನೆ, ಬಟ್ ಟೈಮ್ ತಗೊಂತಾನೆ.
ಸರಿಯ ಗೆಳೆಯ ಸರಿಯ, ಇದು ಸರಿಯ ಸರಿಯ ಗೆಳೆಯ.
ಇದನ್ನ ನಾವು nonreducingsugar ಅಂತ ಕರಿತೀವಿ. ಹೇಗೆ ಅಂತಂದ್ರೆ ಈ ಸುಕ್ರೋಸು ಈ ಥರ ಇವೆಲ್ಲ ಟೈಮ್ ತಗೊಂಡು ಆಮೇಲೆ ನಿಮ್ಗೆ ಹೆಲ್ಪ್ ಮಾಡ್ತವೆ. ನೀವು ತಿಂದಿರೋ ಫುಡ್ಡು ಮೊದಲು ಬ್ರೇಕ್ ಡೌನ್ ಆಗಿ, ಬ್ರೇಕ್ ಡೌನ್ ಅಂದರೆ ಅವೆಲ್ಲ ಡಿವೈಡ್ ಆಗಿ, ಡಿವೈಡ್ ಆದಮೇಲೆ ಈ ಡಿವೈಡ್ ಅನ್ನೋಕ್ಕಿಂತ ನೀವೇನಾರ ತಿಂದರೆ ಅದು ಫಸ್ಟು ಡೈಜೆಸ್ಟ್ ಆಗಬೇಕು. ಡೈಜೆಸ್ಟ್ ಅಂದರೆ ಅದು ಫಸ್ಟು ಜೀರ್ಣ ಆಗಬೇಕು. ಜೀರ್ಣ ಆದಮೇಲೆ ನಿಮಗೆ ಅದು ನಿಮಗೆ ಶಕ್ತಿ ಕೊಡುತ್ತೆ. ಅದನ್ನು ನಾವಿಲ್ಲಿ nonreducingsugar ಅಂತ ಕರಿತೀವಿ. ಸೊ ನೆಕ್ಸ್ಟ್ ಟೈಮು ನೀವೇನಾದರೂ ಬಾಳೆಹಣ್ಣು ಅಥವಾ ಸಕ್ಕರೆ ಐಟಮ್ಗಳನ್ನು ತಿಂತಿದಾಗ ಇದನ್ನ ಒಂದ್ಸತಿ ನೆನಪಿಸ್ಕೊಳ್ಳಿ, ಇದು ಗ್ಲೂಕೋನ ಅಥವಾ ಸುಕ್ರೋನ ಅಂತ, ಅಂದರೆ ಇದು ಗ್ಲೂಕೋಸ ಅಥವಾ ಸುಕ್ರೋಸ ಅಂತ. ಹಂಗೆ ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರು ಗ್ಲೂಕೋಸು ಯಾರು ಸುಕ್ರೋಸು ಅಂತ ಕಮೆಂಟ್ ಮಾಡಿ.